ಹಾಯ್ ಫ್ರೆಂಡ್ಸ್, ನಾನು ಮಿಶ್ರನ್. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಒಂದು ಮೇಲ್ ಬಂದಿದೆ US tax ಬಗ್ಗೆ. ಆ ಮೇಲ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡ್ತಿದ್ರೆ ಇದು ನಮ್ಮ ಚಾನಲ್ಗೂ ಬಂದಿದೆ ಮತ್ತು ಎರಡು ಮೂರು ಚಾನಲ್ಗೂ ಬಂದಿದೆ. ಇಲ್ಲಿ ನೋಡ್ತಾ ಇದ್ರೆ ಏನು ಬಂದಿದೆ ಅಂತಂದರೆ, "Update your tax information soon" ಅಂತೇಳಿ ಬಂದಿದೆ. ಅಂದರೆ US tax channel start ಮಾಡಿ ಮತ್ತು ಮಾನಿಟೈಸೇಷನ್ ಮಾಡಬೇಕಾದ್ರೆ US tax fill up ಮಾಡಿರ್ತೀವಿ. ಮಾಡಿದಾದ್ಮೇಲೆ ಮತ್ತೆ 3 ವರ್ಷ ಆದಮೇಲೆ ಇದು ಮತ್ತೆ ಬರುತ್ತೆ. ಅಂದರೆ 3 ವರ್ಷಕ್ಕೊಮ್ಮೆ ಮತ್ತೆ US ಟ್ಯಾಕ್ಸ್ನ ಫಿಲ್ ಮಾಡಬೇಕಾಗ್ತಾ ಇರುತ್ತೆ. 3 ವರ್ಷ ಆಗಿದೆ. ಇಲ್ಲಿವರೆಗೆ 3 ವರ್ಷ ಕಂಪ್ಲೀಟ್ ಆಗುತ್ತೆ ಈ ಚಾನಲ್ದು. ಅಂದರೆ ಮಾನಿಟೈಸೇಷನ್ ಆಗಿ, ಅಂದರೆ US tax fill ಮಾಡಿ 3 ವರ್ಷ ಆಗುತ್ತೆ. ಡಿಸೆಂಬರ್ 31, 2025ಗೆ 3 ವರ್ಷ ಆಗುತ್ತೆ. ಅದಕ್ಕೋಸ್ಕರ ಅವ್ರು ಏನು ಹೇಳ್ತಾ ಇದ್ದಾರೆ, US ಟ್ಯಾಕ್ಸ್ನ ಅಪ್ಡೇಟ್ ಮಾಡಿ, ಇಲ್ಲಾಂದರೆ 30% ಅಡ್ವರ್ಟೈಸ್ಮೆಂಟ್ ಏನು ಬರುತ್ತೆ ದುಡ್ಡು, ಅದು ಕಟ್ಟಾಗುತ್ತೆ. ಅದು ಎಲ್ಲಿವರೆಗೂ ನೀವು ಅಪ್ಡೇಟ್ ಮಾಡ್ತೀರಾ ಅಲ್ಲಿವರೆಗೂ ಅದು ಕಟ್ಟಾಗುತ್ತೆ. ಅಪ್ಡೇಟ್ ಮಾಡಿದಾದ್ಮೇಲೆ ನಿಮ್ಮ ದುಡ್ಡು ಕಡಿಮೆ ಕಟ್ಟಾಗುತ್ತೆ, ಅಂದರೆ 15% ಕಟ್ಟಾಗುತ್ತೆ ಅಂತೇಳಿ ಇಲ್ಲಿ ಹೇಳ್ತಿದ್ದಾರೆ. ಅಂದರೆ ಏನು ಫ್ರೆಂಡ್ಸ್, ಮೊದಲು ನೀವು US tax fill ಮಾಡಿರ್ತಾರೆ ಚಾನಲ್ ಮಾನಿಟೈಸೇಷನ್ ಆಗೋ ಟೈಮಲ್ಲಿ. 3 ವರ್ಷ ಆದಮೇಲೆ ಮತ್ತೆ ನೀವು US ಟ್ಯಾಕ್ಸ್ನ ಮತ್ತೆ ಒಂದು ಬಾರಿ ಸಬ್ಮಿಟ್ ಮಾಡಬೇಕು. ಒಂದು ವೇಳೆ ಸಬ್ಮಿಟ್ ಮಾಡಿರಲಿಲ್ಲ ಅಂತಂದರೆ US ಇಂದ ಏನು ವ್ಯೂಸ್ ಬರ್ತಾ ಇರುತ್ತೆ, ಅದರಿಂದ ಏನು ಅರ್ನಿಂಗ್ಸ್ ಆಗ್ತಾ ಇರುತ್ತೆ, ಅದರಲ್ಲಿ 30% ಅಮೌಂಟ್ ಕಟ್ ಆಗ್ತಾ ಇರುತ್ತೆ. ಒಂದು ವೇಳೆ US tax ನೀವು ಅಪ್ಡೇಟ್ ಮಾಡಿದರೆ 50% ಕಟ್ ಆಗುತ್ತೆ ಫ್ರೆಂಡ್ಸ್. ಇಷ್ಟೇ. 100 ರೂಪಾಯಿ ಬರ್ತಾ ಇತ್ತು ಅಂತಂದರೆ US tax ಇದು ಅಪ್ಡೇಟ್ ಮಾಡಿದರೆ 15% ಅಷ್ಟೇ ಕಟ್ ಆಗುತ್ತೆ. ಒಂದು ವೇಳೆ ಅಪ್ಡೇಟ್ ಮಾಡಲಿಲ್ಲ ಅಂದರೆ 30% ಕಟ್ ಆಗುತ್ತೆ ಅಂತೇಳಿ ಹೇಳ್ತಾ ಇದ್ದಾರೆ ಫ್ರೆಂಡ್ಸ್. ನಿಮಗೂ ಈ ಥರ ಏನಾದರೂ ಮೇಲ್ ಬಂತು ಅಂತಂದರೆ ಮತ್ತೆ ನೀವು US tax ಫಾರ್ಮ್ನ ಮತ್ತೆ ಫಿಲಪ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಒಳ್ಳೊಳ್ಳೆ ಇನ್ಫಾರ್ಮೇಟಿವ್ ಯೂಟ್ಯೂಬ್ ರಿಲೇಟೆಡ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ channel. Thank you friends, thank you very much.